ನಾನ್ ಯಾರು? ಈ ಊರ್ ಗೌಡನ್ ಮಗಳು. ನಾ ಹೋಗುವಾಗ ಯಾವ ನನ್ ಮಗನೂ ಎದುರು ನಿಂದ್ರಂಗಿಲ್ಲ. ಹಂಗೈತಿ ನಮ್ಮ ಅಪ್ಪಂದ್ ಕದರ್.
ಗಣ ಚೌತಿ ಅಂತ ಬಂತು, ಊರಾಗ ಯಾರು ಕಟ್ಟಿ ಕೊಡಾಕತ್ತಿಲ್ಲ. ಮತ್ತ ಡಿ ಜೆ ಹಚ್ಬೇಕನ್ನಾಕತ್ತೀವಿ, ಗಣಪತಿ ಇಡ್ಬೇಕನ್ನಾಕತ್ತೀವಿ. ಇವ್ ಊರಾಗಂತ್ರು ಕೆಟ್ಟ ಅಂಡ್ ಮಂದಿ. ಏನಾದ್ರ ಆಗ್ಲಿ ರೊಕ್ಕ ಕೈಲಿ ಹೋದ್ರ ಚಿಂತಿಲ್ಲ, ಊರಾಗ ಆರ್ಕೆಸ್ಟ್ರಾ ಮಾಡಬೇಕು. ದೊಡ್ಡ ದೊಡ್ಡವ್ರನ್ನ ಕಲಾವಿದರು ತರ್ಸೂನು, ಮಂಡಗಂಡ ಹುಡುಗ್ಯಾರನ್ನ ತರ್ಸೂನು, ಅವ್ರ ಕೂಡ ಕುಣಿದು ಕುಪ್ಪಳಿಸಿ ಡ್ಯಾನ್ಸ್ ಮಾಡ್ಬೇಕನ್ನೋದು ಆಸೆ ಬಹಳ ಐತಿ. ಮತ್ ಇಲ್ಲಿ ಯಾರೋ ಹೊಂಟಾರಲ್ಲ. ಯಾಕ್ರಿ ಗೌಡ ಶೆಣಾರ ಎಷ್ಟ್ ಗಿಚ್ಚು ಕಾಣಕತ್ತಿರಲ್ಲ, ರೆಡಿ ಆಗಿ ಎಲ್ಲಿ ಹೊಂಟ್ರಿ?
ಏ ಹನುಮಂತ, ಹಂಗೇನಿಲ್ಲ, ನಾ ದಿನ ಹಿಂಗೆ ರೆಡಿ ಆಗ್ತೀನಿ.
ದಿನ ಆಗೋದಕ್ಕೂ ಇವತ್ತಾಗೋದಕ್ಕೂ ಬ್ಯಾರೆ ಆಗೈತ್ರಿ ಗೌಡ ಶೆಣ್ಯಾರ. ನಿಮಗ ನೋಡಿದ್ರ ನನಗ ಹುಚ್ಚಿ ಹೇಳಾಕತೈತಿ. ಮತ್ತ ಏನ್ರ ಇರ್ಬೇಕಲ್ಲ.
ಏನು ಹನುಮಂತ, ಏನಾಗೈತಿ ನಿನಗ್? ಹಿಂಗ್ಯಾಕ್ ಮಾತಾಡಕತ್ತಿ?
ಏನ್ ಆಕೈತ್ರಿ ಹಿಂಗ ಬೀದಿಗೆ ಬಂದ್ರ ಏನ್ ಆಕೈತಿ ನೀವು ಹೇಳ್ರಲ್ಲ.
ಹುಚ್ಚಿಗೆ ಹಿಡತ್ತೇನ್ ಹಂಗಾಗ್ ಮಾಡತ್ತಿ?
ಯಪ್ಪೋ, ಹಿಂಗ ಬಂದ್ರ ಹುಚ್ಚಿಡಿಲಾರ್ದ ಹೆಂಗ ಮಾಡ್ಬೇಕ್ರಿ ಮೇಡಮ್ ಅವ್ರ?
ಏನು ಹನುಮಂತ, ನಾ ನಿನ್ ತಲೆಗಿಲ್ ಕೆಟ್ಟತೇನ?
ತಲೆ ಏನಕ್ಕ ಇಡ್ತೈತಿ ಗೌಡ ಶಾಣಿ? ಅರವತ್ತು ವರ್ಷದ ಮುದುಕ್ರ ಹವು ಹರುವಂಗ ತಯಾರಾಗಿ ಇಲ್ಲ. ಮತ್ತ ಏನ್ರ ಇದ್ರ ಹೇಳ್ತೇನ,
ಹೌದಾ? ಹಂಗ ಕಾಣ್ಸಾತೀನಿ ನಾನ?
ಫುಲ್ ಗಿತ್ರಿ, ಏನ್ ಹೇಳಲಿ? ಯಪ್ಪೋ, ಕೊಂದಳಲ್ಲೋ ಇಕ್ಕಿ, ಏನಾಗೋದಾಗ್ಲಿ ಗೌಡ್ರ ನಿಮ್ಮ ಮಗಳ.
ಅಲ್ಲ, ಮನಿಗೆ ಹಳೆ ಬಂದು ಕೂತು ಮೂರ್ ದಿನ ಆಯ್ತು. ಆ ಮಗಳನ್ನ ಮಾಡಿ ಕೊಟ್ಟೀನಿ ಕೊಟ್ಟೀನಿ ಕೊಟ್ಟೀನಿ, ಹಳೆ ತನ್ನ ಊರಿಗೆ ತಾನು ಹೋಗ್ಬೇಕಿಲ್ಲ. ಆ ಮಗಳಿಗೆ ಸದ್ಯ ಹೋಗಾಕ ತಯಾರದಾಳ. ಈ ನನ್ನ ಮಗ್ಗೇನು ಕೂಳ್ ಕಡಿಮೆ ಆಗಿ ನಮ್ಮ ಮನ್ಯಾಗ ಬಿದ್ದಾನೋ, ಏನ್ ಏನೂ ಇಲ್ಲಾರಕ್ಕೆ ನಮ್ಮ ಮನ್ಯಾಗ ಬಿದ್ದಾನೋ ತಿಳಿಯದಾಗೈತಿ. ಮಗಳು ಗಂಡ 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 ಅಂತ ಹಕ್ಕಿ ಹಳದಂಗ ಹರಿತಾಳ. ಈ ಮಗ್ಗ ಏನಾರ ಆಗಿರ್ಬೇಕು. ಆ ಚಂಚನ ಬರ್ತಾನ, ಮಾವಾರ ಒಂದ್ ಐವತ್ತು ರೂಪಾಯಿ ಕೊಡ್ರಿ, ಮಾವಾರ ಒಂದ್ ನೂರು ರೂಪಾಯಿ ಕೊಡ್ರಿ, ಮಾವಾರ ನಾ ಅಲ್ಲಿಗೆ ಹೋಗ್ಬೇಕ್ರಿ ಇಲ್ಲಿಗೆ ಹೋಗ್ಬೇಕ್ರಿ. ಅಲ್ಲ, ಮಗಳನ್ನು ಕೊಡ್ಬೇಕು ಮತ್ತ ಇವ್ರಿಗೆ ಖರ್ಚಿಗೆ ರೊಕ್ಕನೂ ಕೊಡ್ಬೇಕು. ಜಗತ್ತದಾಗ ಎಲ್ಲಾರು ಬೀಗ್ತಾನ ಮಾಡ್ತಾರ, ನಾವು ಬೀಗ್ತಾನ ಮಾಡೇವಿ. ಅದ ಇವನ ಅಲ್ಲಿ ಅವನ ಜಿಗಿದಾಡಕತ್ತಾನಲ್ಲ ಒಂದ್ ಸಾವನ ಗರ್ಜಿಗ ಮತ್ತೆ ಬಂದದೇನ ನೋಡನ್ ತಡಿ ಹಂಗಾರ.
ಯಾಕಲೇ ಹನುಮ ಹಿಂಗ್ಯಾಕ್ ಮಾಡಕತ್ತಿ?
ಗೌಡ್ರ ಒಂದು ಹೆಗ್ಗಣ ಮರಿ ಹೋತ್ರಿ ಗೌಡ್ರ, ಹೆಗ್ಗಣ ಮರಿ ಈ ಕಡೆ ಹೋತ್ರಿ ಗೌಡ್ರ.
ಯಾಕಡೆ ಹೋಯ್ತ್ಲೆ? ಅಲ್ಲಲ್ಲಿ ಎಷ್ಟೋ ಮಂದಿ ಹೆಗ್ಗಣ ಹೊರಗೆ ಹಾಕ್ಬೇಕಂತ ಏನೇನು ಮಾಡ್ತಾರ, ಹೆಗ್ಗಣ ಮರಿ ಒಳಗ ಹೋಗ್ಸುತ್ಯ.
ಗೌಡ್ರ ಅದು ಹೊರಗೆ ಹಾಕುವಂತ ಹೆಗ್ಗಣ ಅಲ್ರಿ, ಅದು ಮನ್ಯಾಗ ಇಡುವಂತ ಹೆಗ್ಗಣ ಐತಿ.
ಹನುಮಂತ, ಹೆಗ್ಗನ ಮನಿಗೆ ಹತ್ತಬಾರ್ದು, ಹತ್ತಿರ ಮನಿನೇ ಬಾದಕ್ಕದ.
ಬಾದಾಗು ಹೆಗ್ಗಣ ಗೌಡ್ರ, ಅದು ಮನಿ ಉದ್ಧಾರ ಮಾಡೋ ಹೆಗ್ಗಣ ಐತಿ.
ಹ್ಮ್, ಅದೇಂತದಲ್ಲಿ ಅದು?
ಈಗ ಇಲ್ಲೇ ಹೋತ್ ನೋಡ್ರಿ ಗೌಡ್ರ.
ಅಂದ್ರ ಹೆಗ್ಗಣ ಬೇಕನ್ನಂಗಾಯ್ತು.
ಬೇಕ್ರಿ, ಮತ್ ಬೇಕಂತ ಕೇಳ್ತೀರೇನ್ರಿ ಗೌಡ್ರ? ಈ ಸದ್ದು ನೀವು ನೋಡಿದ್ರು ಆ ಹೆಗ್ಗಣ ನಿಮ್ದು ಅರವತ್ತಿದ್ದಿದ್ದ ಮೂವತ್ತಕ್ಕೈತಿ.
ಅದ್ ಹೆಂಗ್ರಿ?
ಏ ನೋಡ್ರಿ ಯಪ್ಪ, ಪಳ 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 ಹೊಳ್ಯಾಕತೈತ್ರಿ ನಮ್ಮೂರು ಚಲಿವಿ.
ಆಯ್ತು ತಗೊಳ್ಳೆ, ನಾವ್ ಜರ ಮನಿಗ್ ಹೊಂಟೀನಿ.
ಹ ಹ ಹ ಹ ಹ ಗೌಡ್ರ, ನಾ ಈ ಕಡೆ ಜಿಗಿತೀನಿ, ನೀವು ಈ ಕಡೆ ಜಿಗಿರಿ.
ಈಗ ಸಂಜೆ ಮುಂದೆ ಇಬ್ರು ಕೂಡಿ ಹೆಗ್ಗಣ ನೋಡೋಣತ್ತ. ಹಾ, ನಡಿ ಹಂಗಾರ ನೀ ಜಿಗಿದ
ಜಿಗಿ ಅಂತ ಹೆಗ್ಗಣ ಐತ್ರಿ ಅದು.
ಹಿಂಗಂದೆ ನಡಿ ಹನುಮ ಹಂಗಾರ ಹೋಗು.
ಹ್ಞೂನ್ರಿ ರೈಟ್ರ.
ಹಾ, ಏನ್ರಿ ಈ ಮಗನ ವಿಶೇಷ? ಹೆಗ್ಗನತ್ತಾನ ಮಗ ಏನೇನ ಮಾತಾಡ್ತಾನ, ಏನೋ ವಿಷಯ ಇದ್ದಂಗದ. ನೋಡೋಣ ಮಗ ಏನ್ ಮಾಡ್ತಾನ ನೋಡೋಣ.
ಏ ಸೌಮ್ಯ, ನೀ ನೀರಿಗ ನಿಮ್ಮಪ್ಪ ಊರ್ ಗೌಡ, ನಾ ಗೌಡನ. ಇಲ್ಲಿ ತನ ನೀ ನೀರಿಗೆ ಬರದ, ನೀ ನೀರಿಗೆ ಬರೋದೇನು, ಇಲ್ಲಿಗ್ ಬಂದ್ ಕಿಶನ್ ತುಂಬ್ಕೊಳ್ಳೋದೇನು? ಏನಿದೆ ನಿನ್ನ ಆಟ ತಿಳಿಯವಲ್ಲ ನನಗ.
ಮನ್ಯಾಗ ನೀರ ನೀ ತಂದ್ ಹಾಕ್ತೇನ?
ನಮ್ಮ ಮಾವ ಊರ್ ಗೌಡದಾನ, ಪೈಪ್ಲೈನ್ ಡೈರೆಕ್ಟರ್ ಮನ್ಯಾಗ ಬಿಡಂಗ ಮನ್ಯಾಗ.
ನೀನು ನಮ್ಮ ಮನ್ಯಾಗ ಬಿದ್ದು ಕೂಳ್ ತಿನ್ನಾಕತಿ. ಆ ನನಗ ಬುದ್ಧಿ ಹೇಳಕ್ ಬರ್ತೇನ? ಹೋಗ ಆ ಕಡೆ. ಹಚ್ಚನ್ ಇಲ್ ಬಂದ್ ಒಂದ್ ತೊಟ್ಲ ಕಟ್ಟೋ ಹೋಗಿತ್ತ ಇಲ್ಲ, ಹೇಳಕ್ ಬರ್ತಾನ ಇಲ್ಲಿ ಬುದ್ಧಿ ಮಾತ್ ನನಗೆ. ತೊಟ್ಲ ಕಟ್ಟಾಕ ನಾ ಮುಂದ ನಿಮ್ ನಂತರ ಊರಾಗ ಹೋಗ್ಲಿ ಬಿಡು ಅಂತಂದ ನಾನೇ ಸುಮ್ನದೀನಿ. ಇಂಥದ್ಕೆ ನಡ್ಬರಬರ ಬಂದ್ ಹೇಳಕೇನ್ ಕಮ್ಮಿಲ್ಲ. ಹ್ಮ್.
ಇವ್ ಅವ್ನ ಈಕಿ ನೀರಿಗೆ ಬಂದಾಕಿ ಯಾಕಡೆ ಹೋದಳು ಏನು, ಗುದ್ನ್ಯಾಗ ಹೋದಳು, ಸಂಧ್ಯಾಗ ಹೋದಳು, ಎಲ್ಲಿ ಹೋದಳು? ಹೋಗ್ಲಿ ಬಿಡು. ಇವು ನಮ್ಮ ಹುಡುಗರು ಇವತ್ತ ಗಣಪತಿ ಚರ್ಚೆ ಮಾಡೋಣ ಅಂದಿದ್ರು, ಪಟ್ಟೆ ಅಂತರು ಎಲ್ಲಾ ಕಡೆ ರಗಡೆ ಎತ್ತಾಕ್ ಹೋಗ್ಯಾರ. ಮತ್ತ ಯಾರೊಬ್ರು ಕಾಣಕತ್ತಿಲ್ಲ ಮಕ್ಕಳು ಇವ್ರ. ಲಿಂಗ್ಯಾ ಲೇ ಮಕ್ಕಳ ಎಲ್ಲದಿರ್ಲಿ? ರವ್ಯಾ, ಪರ್ಶ್ಯ, ಬಸ್ಯ, ಸೇಕ್ಯ, ರಾಹುಲ್, ರವಿ, ಮುತ್ಯ, ಬೆಳ್ಳೆ, ಥೋ ದುರ್ಗ್ಯಾ ಮಗ ಅಂತರು ಕುಡ್ದು ಬಿದ್ದಂಗದಾನ. ಏನಪ್ಪ ಮಕ್ಕಳು ಇವ್ರು? ಬಿಜಾಪುರ ಡ್ಯಾನ್ಸರ್ ಕರ್ಸಂತಾರ, ಹುಬ್ಳಿ ಸಿಂಗರ್ ಕರ್ಸಂತಾರ, ಬೆಳಗಾವ್ ಹಲಿಗೆ ಬರ್ಸವ್ ಕರ್ಸಂತಾರ.
ಬೆಂಗಳೂರ್ಲಿಂತ್ರ ಡಿಜೆ ಆರ್ಡರ್ ಹೇಳ್ಯಾರ. ನಿಮ್ಮಪ್ಪ ಕುಣಿತಾನ ನಮ್ಮ ಮಕ್ಕಳೇ, ಬರ್ರಿ ಎಲ್ಲಾರು. ಅಲ್ಲಿ ಯಾರೋ ಕೂತಾರ ನಿಂದ್ರ.
ಗಣಪತಿ ಹಬ್ಬರ ಬತ್ತು ಕುಂದರ್ಸುದ್ ಹೆಂಗ್ ಮಾಡಿರಿ?
ಅಣ್ಣ ಬೆಕ್ಕದಾಗ್ಲಿ ನಾ ಗಣಪತಿ ನಮ್ಮ ಮನ್ಯಾಗ ಕುಣ್ಸಂದ್ರ ಕುಣ್ಸೋಣ ಇವತ್ತು.
ಏ ಅಪ್ಪ, ಗೌಡ್ರ ಅಳಿಯ ಕುಂದ್ರಸ್ತಾನ ತಗೊಂಬರಿ ಗಣಪತಿ. ಗೌಡ್ರ ಎದುರು ಹಾಕೊಂಡ್ ನಾವ್ ಯಾಕ್ ಕುಂದ್ರ ಗಣಪತಿ ಇಡೋಣ.
ಏ ಗೌಡ್ ಇರ್ಲಿ ಬೆಕ್ಕದ ಇರ್ಲಿ, ನಮ್ ಓಣ್ಯಾಗ ಕುಂದರ್ಸು ಕುಂದರ್ಸುದೇ ನಾವು.
ಗೌಡ್ ಮೊದ್ಲೇ ಬಿರ್ಸದ ನೋವ.
ಏ ಗೌಡ್ ಬೇಕಾದಂಗ್ ಬಿರ್ಸಲಿ, ನಮ್ ಓಣ್ಯಾಗ ನಾವ್ ಕುಂದರ್ಸುಮು.
ಹೌದು,
ಗೌಡ ಮತ್ತ ಮತ್ ಸಾಯಂಕಾಲ ಚರ್ಚೆ ಮಾಡ.
ಹತ್ತು ವರ್ಷ ಆಯ್ತ್ ಕುಂದರ್ಸೋತ್ ಬರಾಕತ್ತೇವ್, ಈ ವರ್ಷ ಹೆಂಗ್ ಬಿಡ್ತಿ? ಗೌಡ್ ಕುಂದರ್ಸೇನತ್ ಬಿಡಾಕ್ ಬರ್ತಾ ಏನ? ನಮ್ ಓಣ್ಯಾಗ ನಾವ್ ಕುಂದರ್ಸೇ ಬಿಡಮ್ ಬೇಕಾದಲ್ಲಿ.
ಇಲ್ಲ ಇಲ್ಲ, ಬೇಡ ಬೇಡ.
ಏ
ಗೌಡ ಹೇಳ್ತಾರ ನಾವ್ ಬಿಡೋದ ನಡಿ.
ನಮ್ಮ ಓಣ್ಯಾಗ ನಾವ್ ಕುಂದರ್ಸೇ ಬಿಡಮು.
ಗಣ ಚೌತಿ ಅಂತ ಬತ್ರಿ, ಗಣಪತಿ ಕುಂದ್ರಸೋದ್ ಹೆಂಗ?
ಕುಂದರ್ಸಂತ
ಆಯ್ತಮ್ಮ, ಕುಂದ್ರಸೇ ಬಿಡಮ್ಮ, ಮತ್ತೇನದ? ಅಮ್ಮಾರ ಗೌಡ್ರಳಿ ಅಂತರು ಬಂದ್ರು.
ಬಂದ್ರ ಕರಿ ಅಲ್ಲ, ಕೇಳೇ ಬಿಡು.
ಬರ್ರಿ ಗೌಡ್ರ, ನಮಸ್ಕಾರ.
ನೋಡ್ರಿ, ನಮಸ್ಕಾರ ನಮಸ್ಕಾರ.
ಬರ್ರಿ ಕುಂದ್ರ ಬರ್ರಿ.
ಬರ್ರಿ ಕುಂದ್ರ ಬರ್ರಿ. ಏನ್ರಿ ಎಲ್ಲಾರು ಕೂತೀರಿ, ಏನ್ ಮೀಟಿಂಗ್ ಎದ್ರ ಬಗ್ಗೆ ಚರ್ಚೆ ಮಾಡಾಕತ್ತೀರಿ?
ಇದೇ ಗಣಪತಿ ಬಗ್ಗೆ ರೀ.
ಗಣಪತಿ ನೀವ್ ಎಲ್ಲಾರು ವಿಚಾರ ಮಾಡಿದ್ರತೆ ಅಂದ್ರ ನಾ ಮಾಡ್ದಂಗ ನಾ ಗೌಡ್ರಾಳ ಆದ್ರೆ ನೀನ್ ಇದ್ದೂರವ ಬೇಲೂರವ, ನೀವ್ ಎಲ್ಲಾರು ಕೂಡಿ ಹಿರಿಯರೇನ ತೀರ್ಮಾನ ತೋತಿರಲ್ಲ, ಅದಕ್ ಬದ್ಧದಿನ.
ಏ ಕುಂದ್ರಸೋಣ್ರಿ ಸರ ಗಣಪತಿ.
ಏ ನೀವ್ ಎಲ್ಲಾರು ಕುಂದ್ರಸೋ ಕುಂದ್ರಸೋ ನಡ್ರಿ ಹೋಗುನ್ ತರಾಕ.
ನಾಡ್
ಯಾಕ್ರಲೆ ಎಲ್ಲಿ ಹೊಂಟಿರಿ ಮೂರು ಮಂದಿ ಕೂಡಿ?
ಯಾಕ್ರಿ ಗೌಡ್ರ ಗಣಪತಿ ಕುಂದರ್ಸಾಕ್ ಹೊಂಟೇವಿ.
ಚಂದ ಮಾತಾಡು. ಇಡೀ ಊರನವ್ರ ಎಲ್ಲಾರು ಕೂಡಿ ಒಂದ್ ಕಡೆ ಗಣಪತಿ ಕುಂದರ್ಸು ಮತ್ತೆ ಮಾತು ಕೊಟ್ಟಾರ, ಒಂದೇ ಕಡೆ ಕುಂದರ್ಸು.
ಗೌಡ್ರ ನಿಮ್ ಓಣೆ ನೀವ್ ಕುಂದ್ರಸ್ಕೋರಿ, ನಾವ್ ನಮ್ಮ ಓಣೆ ನಾವ್ ಗಣಪತಿ ಕುಂದ್ರಸ್ತೀವಿ.
ಮಗನೇ ಇಟ್ಟಿಟ್ ಅದಿರಿ, ಹೆಚ್ಚಿಗೆ ಮಾತಾಡಕತ್ತೀರಿ.
ಚಂದ ಮಾತಾಡ್ರಿ ಗೌಡ್ರ, ಚಂದ ಮಾತಾಡ್ರಿ.
ಮಾತ ಬಾಳ ಮಾತಾಡಕತ್ತೀರಿ ಗೌಡ್ರ ನೀವು.
ನಿಮ್ ಓಣ್ಯಾಗ ನೀವ್ ಪಟ್ಟಿ ಹತ್ರಿ, ನಮ್ಮ ಓಣ್ಯಾಗ ನಾವ್ ಪಟ್ಟಿ ಹತ್ತಿ, ನಿಮ್ ಓಣ್ಯಾಗ ನಾವ್ ಬರಲ್ಲ.
ಇನ್ ಆ ತಿನ್ ಮುಂದ ನೀ ಮಾಡೇ ಮಾಡು, ನಾವು ಗಣಪತಿ ಇಲ್ಲೇ ಕುಂದರ್ಸ್ತೇವೆ. ಮಗನ ಕಿಟ್ಟಿಟ್ ಅದಿರಿ, ಕಣ್ಣ ಕೆತ್ತಿ ಫ್ರೈ ಮಾಡ್ತೈತಿ ನೋಡು.
ಗೌಡ್ರ ಮಾತ್ ಬಾಳ ದೂರ ಹೊಂಟಾವ್ರಿ ನಿಮ್ಮ.
ಹುಷಾರ. ನಡ್ರಿ ನಡ್ರಿ ಸಾವ್ಕಾರ ಬರ್ರಿ, ಇವ್ರನ್ನ ನೋಡೋಮ.
ಏನ್ ನೋಡ್ತೀರಿ ನೋಡ್ರಿ,
ಏನ್ ನೋಡ್ತೀರಿ?
ಹೆಚ್ಚಿಗೆ ಮಾತಾಡ್ಬೇಡ.
ನೋಡ್ತೇವ್ ನಾವು.
ಯಾಕ್ರಿ ಏನ್ ಏನ್
ನೋಡ, ಎಟ್ ಎಟ್ ಅದ್ರ ಎಟ್ ಮಾತಾಡ್ತಾರ ಇವ್ರು.
ನೋಡ್ರಿ ಅವ್ರ ಹೆಂಗ್ ಮಾತಾಡ್ತಾರ ಗೌಡ್ರ. ಹಿಂಗ ಮಾತಾಡ ಚಲೋ ಅನ್ರಿ. ನಾವ್ ಗಣಪತಿ ಕುಣ್ಸ್ಬೇಕಂತ ನಾವ್ ಅನ್ನತ್ತೀರ, ಅವ್ರ ಕುಣ್ಸ ಅವ್ರ ಅಂತಾರ. ನಾವ್ ಮಾತಾಡ್ ಕುಣ್ಸ್ಕೊಂಡೆ ಕುಣ್ಸ್ಬೇಕ್ರಿ ನಾವ್.
ಗೌಡ್ರ, ನಿಮ್ದು ತಪ್ಪಕೈತಿ. ನೀವು ಈ ಊರ ಗೌಡ್ರ ಹಳೆ ಬಂದವ್ರ ಕಾರ್ಬಾರ್ ಮಾಡ್ಬಾರ್ದ. ನಿಮ್ದೇನಪ್ಪ
ನಾವ್
ನಮ್ ಓಣ್ಯಾಗ ನಾವ್ ಗಣಪತಿ ಕುಂದರ್ಸೋರಿ.
ಬ್ಯಾಡ ಅಂದವ್ರ ಯಾರ?
ಇವ್ರು ಬ್ಯಾಡ ಅಂತಾರಲ್ಲ.
ಇವ್ರು
ಏ ತಮ್ಮ, ವಿಚಾರ ಮಾಡಿ ಮಾತಾಡ್ನಿ. ಇಡೀ ಊರನ್ನವ್ರು ಒಂದ್ ಕಡೆ ಕುಂದರ್ಸು ಮತ್ತೆ ಹೂ ಅಂದಾರ, ಕೇವ್ರ ಕಿಟ್ಟಿಟ್ ಅದಾರ. ಇಲ್ಲಿ ಬಂದ ಕಿಸಿ ಮಾತಾಡ್ತಾರ.
ನಮ್ ಓಣ್ಯಾಗ ಹತ್ತು ವರ್ಷ ಆಯ್ತ್ ನಾವ್ ಕುಂದರ್ಸಾಕತ್ತಿ.
ನಿಂದ್ರಪ್ಪ, ಈ ಸದ್ದ ನೀವು ಇಬ್ರು ನನ್ನ ಮಾತು ಕೇಳ್ತಿರೋ ಇಲ್ಲ ನಾ ಗೌಡ್ರಿಗೆ ಕರೆಸ್ಲೇ ಫೋನ್ ಹಚ್ಚಿ?
ನಾವ್ ಗಣಪತಿ ಕುಂದ್ರಸಿದ್ರೆ ಡಿಜೆ ಇಲ್ಲ ಏನು ಇಲ್ರಿ, ಸುಮ್ನೆ ಗಣಪತಿ ಕುಂದ್ರಸ್ತಾರ ಹಂಗೆ ಹೋಯ್ತಾರೆ. ಡಿಜೆ ಇಲ್ಲ ಏನಿಲ್ಲ, ಸುಮ್ ಸುಮ್ನೆ ಹಂಗೆ ಗಣಪತಿ ಕುಂದ್ರಸಿದ್ರೆ ಹೆಂಗ್ರಿ?
ಅಲ್ಲಲ್ಲಿ ಡಿಜೆ ಇಲ್ಲ, ಡ್ಯಾನ್ಸ್ ಇಲ್ಲ, ಹುಡುಗಿಯರ ಪಟ್ಟಿ ಯಾರು ನಿಮ್ಮ ಅಪ್ಪಾರ್ ಕೊಡ್ತಾರ ನಿಂದ್ರ ನಮ್ಮ ಇಲ್ಲ, ನಮ್ಮ ಗೌಡ್ರು ಬಂದು ನಿರ್ಧಾರ ಮಾಡ್ಬೇಕಿದು.
ಪಟ್ಟಿ ಹತ್ತಾರ್ರಿ ಇಡೀ ಊರಿಗೆ.
ಬರ್ಲಿ, ಕಳ್ಸ್ರಿ ಕಳ್ಸ್ರಿ, ಬರ್ಲಿ ಬರ್ಲಿ,
ಗೌಡ್ರು ಬಂದಾಗ
ಫೋನ್ ಕೊಡು, ಫೋನ್ ಕೊಡು.
ಇಲ್ಲ ತಮ್ಮ,
ತಗೋರಿ ತಗೋರಿ ತಗೋರಿ, ಮಾಡ್ರಿ ನೀವು.
ಇಡೀ ಊರನವ್ರು ಎಲ್ಲಾರು ಕೂಡ ಮಾಡಲಿ ಮಾತು.
ಆ ಮಾಡೋಣ್ರಿ, ಈಗ ಫೋನ್ ಹಚ್ಚಣ್ರಿ.
ಗೌಡ್ರ ಗೌಡ್ರ ನೀವು ಬರ್ರಿ, ನೀವು ಇಲ್ಲ ಅಂದ್ರೆ ಇದು ನ್ಯಾಯನ ಬಗೆಹರಲ್ಲ. ಬರ್ರಿ ನೀವು.
ಗೌಡ್ರ
ಆಯ್ತು
ಬರ್ಲಿ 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 ಬರ್ಲಿ.
ಬಾ ಕಟ್ಟೆಗೆ, ಏ ಕಟ್ಟೆಗೆ ಬಾ, ಬಾ ಬಾ ಕಟ್ಟೆಗೆ.
ಅಲ್ಲ, ನಾ ಚಂದಿಲ್ಲ ನೋಡಕ. ಅಲ್ಲ, ಹೋಗಿ ನಮ್ಮಪ್ಪ ಎಂತವನಿಗೆ ಮದ್ವೆ ಮಾಡ್ಕೊಟ್ಟಾನ. ಅದೇ ಹನುಮಂತ ಏನೊಂದ್ ಬಾಡಿ, ಏನೊಂದ್ ವರ್ಣ, ಎಷ್ಟ್ ಚಂದ್ ಮಾಡ್ತಾನ ನನ್ಗ. ಅಂತ ಗಂಡ ಯಾಕ್ ಸಿಗ್ಲಿಲ್ಲ? ಏನ್ ಮಾಡೋದ್, ನನ್ ಹಣೆ ಬರನ ಸುಮಾರ್ ಐತಿ. ಅಂತ ಗಂಡ ಸಿಗ್ಲಿಲ್ಲ ನನ್ಗ್. ಹೋಗ್ ಹೋಗಿ ಇಂತವ್ನ್ ಕೊಟ್ಟಾನ. ಅವ್ನಿಗೆ ಏನಾರ ಮದ್ವೆ ಆಗಿದ್ದೆ ಅಂದ್ರ ಇಷ್ಟ್ರಾಗ ಎರಡ್ ಮಕ್ಕಳು ತಾಯಿ ಆಗ್ತಿದ್ನ.
ಗೌಡ್ರು ಕರೆಯಬೇಕು ನಾವು, ಇಲ್ಲಂದ್ರ ದೊಡ್ಡ ದಾಂದ್ಲೆ ಐತಿ. ಯಾರೊಳಗ ಒಂದ್ ಹಕ್ಕೈತಿ ಊರಾಗ ಎರಡೆರಡ್ ಕಡೆ ಗಣಪತಿ ಅಂದ್ರ ಇವ್ ನಾವ್ನ ಯಾರೊಳಗ ಒಂದ್ ಹೋಗಂಗ್ ಕಾಣ್ತೈತಿ. ಗೌಡ್ರ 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 ಗೌಡ್ರ
ಏನಾಯ್ತು ಹನುಮಂತ, ಹಿಂಗ್ ಓಡ್ ಬಂದಿಯಲ್ಲ?
ಗೌಡ್ರಿಲ್ಲೇನ್ರಿ ಮನ್ಯಾಗ?
ಅಪ್ಪ ಬೇಕು, ನಾ ಬ್ಯಾಡ.
ಏ ನಿಮ್ಗ ಬೆಂಕಿ ಹಚ್ಚಲಿ, ಅಲ್ಲಿ ಕುರಿ ಕೋಣ ಬಿದ್ದೈತ್ರಿ ಗಣಪತಿ ಸಲ. ಗೌಡ್ರ ಬಂದ್ರ ನ್ಯಾಯ ಮುಗಿತೈತಿ, ಕರೀರಿ ಗೌಡ್ರಿಗೆ.
ಬಾ ಮನ್ಯಾಗ ಹನುಮಂತ, ಯಾರಿಲ್ಲ ಮನ್ಯಾಗ ಬಾ.
ಗೌಡ್ರ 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 ಗೌಡ್ರ
ಹನುಮಂತ, ಅಟ್ಟೆ ಕಟ್ಟಟ್ ಮಾಡಾಕತ್ತಿ, ಅಪ್ಪ ಮಕ್ಕೊಂಡಾನ.
ಮಕ್ಕೊಂಡಾರ, ಎಬ್ಬಸ್ರಿ, ಹೋಗಿ ಎಬ್ಬಸ್ರಿ.
ನೀನೇ ಬಸ್ ಹೋಗು, ನನ್ಗೆ ಹೇಳಂಗಿಲ್ಲ.
ತೋ ಗೌಡ್ರ ಬರ್ರಿ, ಇಲ್ಲಿ ಕುರಿಕೋಣ ಬಿದ್ದೈತಿ. ಗೌಡ್ರ ಗೌಡ್ರ ನೀವು ಬರ್ಬೇಕ್ರಿ. ಊರಾಗ ಎರಡೆರಡ್ ಕಡೆ ಗಣಪತಿ ಇಡ್ತೇವ ಅಂತ ಹೇಳಿ ಹುಡುಗರು ಜಗಳ ಮಾಡಾಕತ್ತಾರ್ರಿ. ಇವತ್ತು ಎಲ್ಲಿ ಯಾರೊಳಗ ಒಂದ್ ಹೊಕ್ಕೈತೇನ, ನೀವು ಬಂದು ನ್ಯಾಯ ಬಗೆಹರಿಸ್ ಬರ್ರಿ. ಬರ್ರಿ ಗೌಡ್ರ.
ಅಲ್ವೋ ಅಂತ ನಮ್ಮ ಮನೆಯ ಮುಂದೆ ಹೇಳಿ ಕಸಿದ್ನಲ್ಲ.
ಯಪ್ಪೋ, ನಿಮ್ ಮಳೆ ಮಾತು ಯಾರು ಕೇಳ್ತಾರ್ರಿ? ಎಲ್ಲಾ ಈಟ್ ಇಟ್ ಇಟ್ ಹುಡುಗರಿಗೆಲ್ಲಾ ಎದುರು ಹಾಕೊಂಡಾನ, ಬಾಯಿಗೆ ಬಂದಿದ ಮಾತಾಡಕತ್ತಾನ. ಗೌಡ್ರ, ನಿಮ್ ಮಳೆ ಅಂದ್ರ ಈ ಊರಿಲ್ಲ, ಈ ಊರ್ ನಿಂತಿದ ನಿಮ್ಮಿಂದ, ಇಲ್ಲಿ ಗಣಪತಿ ನಡೆಯುದ ನಿಮ್ಮಿಂದ. ಉಟ್ ಬರ್ರಿ
ಮಗಳ ಅಲ್ಲಿ ನ್ಯಾಯ ನಡೆದ, ಹೋಗಿ ಬರ್ತೀನಿ.
ಹಾಪ. ಹಾ.
ನೀ ಅಡಿಗೆ ಮಾಡು, ಬಂದು ಊಟ ಮಾಡ್ತೀನಿ.
ಆಯ್ತಪ್ಪ. ಹಾಪ ಆಯ್ತು.
ನೋಡ್ ಮತ್ತೆ ಯಾವ ಬಾವು ಬೇಕು ಬಂದಿದ್ದಾವು.
ಯಾರು ಬರಲ್ತೋಪ.
ಹಾ ಹೋದಂಗಿಲ್ಲ
ಹಾ ಹಾಪ ಆಯ್ತು.
ನಡ್ರಿ ಗೌಡ್ರ.
ಆ ನ್ಯಾಯ ಬಗೆಹರಿಸ್ಕೊಂಡು ಕರ್ಕೊಂಬರ್ರಿ ಅವ್ರು. ಆಯ್ತು, ಹೋಗಿ ಕರ್ಕೊಂಡ್.
ಅವ್ರು ಕರ್ಕೊಂಡ್ ಬರ್ಲ್ರ ನಾನು. ಬರ್ರಿ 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 ನೀವು ಗೌಡ್ರ ಬರ್ರಿ ಗೌಡ್ರ ಬರ್ರಿ. ಏ ಗೌಡ್ರ, ಈಗ ಇವ್ರದಾರಲ್ಲ ನಿಮ್ ಮಳೆಯ ಎಲ್ಲಾ ಕಾರಬಾರ್ ಮಾಡಿದ್ದೇವ್ರು. ಇವ್ರು ತಳಗಿನ ಓಣಿ ಹುಡುಗರು. ನಿಮ್ ಮಳೆಯಾಗ ಮುಂದ್ ಮಾಡಿ ಏಳ ಎಂಟು ಮಂದಿ ಇವ್ರಿಗೆ ಮುಂದ್ ಮಾಡಿ ಅವ್ರು ಓಡಿ ಹೋಗ್ಬಿಟ್ಟಾರ. ಈಗ ಒಬ್ರ ಅದಾರ, ಏನ್ ಹೇಳ್ತೀರಿ ಹೇಳ್ರಿ ಅವ್ರು.
ಯಾಕೋ
ಮಾಮಾರ ಎಲ್ಲಾರು ಹಿರಿಯರ್ ಕೂಡ ಹೇಳ್ಯಾರ, ಊರಾಗ ಒಂದೇ ಗಣಪತಿ ಕುಂದ್ರಸು ಅಂತೇಳಿ. ಇವ್ರು ಹೊಸರು ಕೂಡಿ ಮಂಗ್ಯಾನ ಮಕ್ಳು ಇಟ್ಟಿಟ್ಟದಾರ, ಬಂದ್ ಕಿಸಿಂದ್ರ ಗಣಪತಿ ಕುಂದ್ರಸ್ತಾರ.
ಗೌಡ್ರ, ನಾವ್ ಊರಾಗ ಇಪ್ಪತ್ತು ವರ್ಷದಿಂದ ಗಣಪತಿ ಕುಂದ್ರಸತ್ರಿ. ನಿಮ್ ಮಳೆ ಈಗ ಬಂದನ್ರಿ, ಈಗ ಬಂದ್ ಗಣಪತಿ ಕುಂದ್ರಸರ್ ನಾವ್ ಯಾಕ್ ಕೇಳ್ಬೇಕ್ರಿ? ನಮ್ ಊರ್ ಐತ್ರಿ, ನಾವ್ ಕುಂದ್ರಸರಿ ಗಣಪತಿ.
ನೀವು ಹೇಳಿರೋ ಇಲ್ಲ ಗೌಡ್ರ?
ಏ ಹೇಳಿರಿ, ಓಣ್ಯಾಗ ಒಂದು ಓಣ್ಯಾಗ ಒಂದು ಅಲ್ಲೊಂದು ಇಟ್ಕೊಂಡು ಹೊಲ್ತಾಕ್ ಹೋಗ್ಬೇಡ್ರಿ.
ಹಾ
ಒಂದೇ ಗಣಪತಿ ಕುಂದ್ರಿಸಿ ಚಂದಾಗ ಗಣಪತಿ ಜಾತ್ರೆ ಮಾಡೋಣತ್ತ
ಗೌಡ್ರ, ಒಟ್ಟು ಡಿಜೆ ಬೇಕ್ರಿ ನಮಗ್.
ತರ್ಸು.
ಹಾ.
ಗೌಡ್ರ,
ಡೀಜೆನು ತರ್ಸುಮ ಹೇಳ್ಯಾರ ನಮ್ಮ ಮಾವಾರ.
ನಿಮ್ ಮಳೆಯಾಗ ಇದು ಬೇಕತ್ರಿ ಕುಣಿಯಾಕ.
ಏ ಸುಮ್ಮ ಅಲ್ಲೇ
ಇದು ಇದು ಕೇಳ್ರಿ ಗೌಡ್ರ, ಕೇಳ್ರಿ ಗೌಡ್ರ,
ತಪ್ಪು.
ಅಲ್ರಿ ಗೌಡ್ರ, ನಿಮ್ ಮಳೆ ಏನಂತಾನಂದ್ರ
ಏ ಎಲ್ಲಾರು ಒಪ್ಪಂದಾರಿ. ಈ ಸತಿ ಗಣಪತಿ ತಂದ ಕೇಸಿ ಒಂದೇ ಕೂರ್ಸನು.
ಒಪ್ಪಂದ ಆಗ್ರಿ.
ಹಾ ಕುಂದ್ರಿ.
ನೀವ್ ಗೌಡ್ರ ಹೇಳ್ತೀರ ಅಂತೇವ್ರಿ.
ಆಯ್ತು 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 ನೋಡ್ರಿ, ಎಲ್ಲ ಗಣಪತಿ ತರಕ್ ಹೋಗೋಣ.
ಆಯ್ತ್ರಿ, ಗೌಡ್ರ ಹೇಳ್ರಿ. ಆಯ್ತ್ರಿ,
ಊರಿಗೆ ಒಂದ ಗಣಪತಿ.
ಊರಿಗೆ ಒಂದ ಗಣಪತಿ.
ಅದಕ್ಕ ಬಾಯ್ ಮಾಡುದ್ರಾಗ ಏನ್ ಇರಂಗಿಲ್ಲ, ಎಲ್ಲ ಇಡೀ ಊರಿಗೆ ಒಂದೇ ಗಣಪತಿ ಕುಣಿಸಿ ಚಂದ ಜಾತ್ರೆ ಮಾಡಿ ಗಣಪತಿನ ಬಾಳ ಇದ್ರ ಮನೆಯಿಂದ ಮಾಡ್ಲತ್ತ.
ಆಯ್ತ್ರಿ.
ಶಾಬಾಷ್! ಗೌಡ್ರಿಗೆ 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 ನೋಡಿ ಹ್ಞೂನ್ರಿ ಗೌಡ್ರ.
ಬಾ ಹನುಮಂತ, ಬರಬರ ಹೋಗಿ ಬಾಗೇವಾಡಿಗೆ ಹೋಗಿ ಗಣಪತಿ ತಗೊಂಡು ಇವತ್ತು ಹೊತ್ತು ಮುಂದ್ರೆ ಗಣಪತಿ ಕುಂದಿರ್ಬೇಕು. ಅದಕ್ಕೆ ಎಷ್ಟು ಅಕ್ಕರ್ ತಗೊಳ್ಲಿಕ್ಕೆ ನಾನು ಹಾಕ್ತೀನಿ ಅತ್ತೆ.
ಗೌಡ್ರ ಪಟ್ಟಿ ಎತ್ತೂನು ಒಬ್ರಿಗೆ ಬೇಡ.
ಯಾಕೆ?
ಮೂರು ವರ್ಷ ಆತ್ರಿ, ಮೂವತ್ತು ವರ್ಷ ಆತ್ ಬರೀ ನೀವು ಒಬ್ರು ಹಾಕ್ಸಿ ಹಾಕತ್ತೀರಿ. ಈ ಸಲ ಊರಾಗ ಪಟ್ಟಿ ಎತ್ತೂನು. ಬಾಳ ಬಾಳ ಮಾತಾಡಕತ್ತಾರ.
ಆಯ್ತು, ನೀ ಎತ್ತನು ಪಟ್ಟಿ ಎತ್ತನು ತರ್ಸೊಂಬುಕ್ಕ ಏ ತಗೊಂಬರ್ರಿ ಬುಕ್ಕ.
ಬುಕ್ಕ ಹಾ ತರ್ಸ್ರಿ ಬುಕ್ಕ.
ತಗೊಂಬರ್.
ಈಗ ಸರಿಯಾಗಿ ಅದು ಏನ್ ಬೇಕು ಒಬ್ರು ಬರೀರಿ, ಆ ಪಟ್ಟಿ ತಕ್ಕದ ಪಟ್ಟಿ ಎತ್ಕೊಂಡು ಬರ್ರಿ ಹೋಗ್ ಬರ್ರಿ.
ಹಾ ಬರ್ರಿ.
ಮುತ್ಯಾರ ಗಣಪತಿ ಕೋಸಾಕತ್ತೇವು, ಪಟ್ಟಿ ಕೊಡ್ರಿ.
ಏಟ್ ಏಟ್ ಬರೀಲ್ರಿ?
ಬರ್ಕೋರ ಐವತ್ತು ರೂಪಾಯಿ ಬರೀವ.
ಐವತ್ತು.
ಶರ್ಮಸ ಪೂಜಾರಿ.
ಶರಣ ಬಸಪ್ಪ ಪೂಜಾರಿ ಐವತ್ತು.
ಹಾ ಹಿಡ್ಕೋ ನಡಿ.
ಹಾ ತೋರು.
ಮತ್ ಮುಂದಕ್ಕೆ ಬರ್ರಿ ಬರ್ರಿ.
ಹಾ
ಏ ಹುಡುಗರು ಗಣಪತಿ ಕೊಡಿಸ್ತಾರ, ಪಟ್ಟಿ ಕೊಡು.
ಏಟ್ ಬರೀಲ್ರಿ?
ಇಪ್ಪತ್ತೊಂದ್ ಬರಿ ಹೋ ಮಾರ್ರೆ.
ಇಪ್ಪತ್ತೊಂದು ಬರೆದ್ರೆ ನಿಮ್ ಊರಿಗೆ ಒಬ್ಬ ತಗೊಂಡು ಊರ್ ರೊಕ್ಕ ಊರ.
ಏ ಹಂಗಂದ್ರ ಐವತ್ ಬರಿ.
ಐವತ್ತ.
ಏ ಬರಿ ಬರಿ.
ಹೆಸರ
ಈಗ ತಗೋ.
ಆನಂದ.
ಆನಂದ್ ಕುಮಾರ್ ಕುಮೋಟ್ಗಿ.
ಹಾ ಬಾ ಬಾ.
ಗೌಡ್ರಿಗೆ
ಗಣಪತಿ ಬಪ್ಪ ಅಣ್ಣು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, GODAMBI KAKA,
ಗಣಪತಿ ಬಪ್ಪ ಗಣಪತಿ ಬಪ್ಪ ಮೋರಿ ಆಡ್ಬೇಕು.
ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, GODAMBI KAKA, GODAMBI KAKA, ಬಪ್ಪ ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ. ಗೌಡ್ರ ಹೋಸಲ ಐದ್ ಸಾವಿರದ ಒಂದ್ ಕೊಟ್ರಿ, ಈ ಸಲ ಎಷ್ಟು ಬರೀಲಿ?
ಈ ಸರಿ ಒಂದ್ ನೂರ ಒಂದ್ ಬರ್ಕೋಣ.
ನೂರ ಒಂದ್ರಿ ಗೌಡ್ರ ಹೇಳ್ರಿ.
ಏ ಗಣಪತಿ ಬಾಳ ಅದಾವನ ಊರಾಗ.
ಏ ಐನೂರು ಕೊಡು.
ಏ ಗೌಡ್ರ
ಕೊಡು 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 ಕೊಡು.
ಗೌಡ್ರಿಗೆ ಗೌಡ್ರ
ಮಾಲಕಿಗೆ ಮಾಲಕಿಗೆ
ಗಿರಣಿ ಮಾಲಕರು ಐದು ನೂರ ಒಂದು. ಹಾ ತಗೋರಿ
ಬರ್ರಿ.
ಗೌಡ್ರ, ನೀವು ಪಟ್ಟಿ ಎತ್ರಿ, ಒಂದು ಸ್ವಲ್ಪ ಸಂಡಾಸ್ಗೆ ಹೋಗಿ ಬರ್ತೀನಿ.
ಯಾಕೆ? ಆಯ್ತು ಕೊಟ್ಟು ಹೋಗು.
ಹಾ ತಗೋರಿ, ಬರ್ತೀನಿ ಗೌಡ್ರ.
ಹೋಗಿ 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 ಹೋಗಿ.
ಗೌಡ್ರಿಗೆ ಗಣಪತಿ ಬಪ್ಪ.
ಗೌಡ್ತಾರ ಗೌಡ್ತಾರ ಒಂದ್ ಸ್ವಲ್ಪ ಬರಲ್ಲ ಹೊರಗ.
ಯಾಕೋ ಹನುಮಂತ ಹಿಂಗ ಅವಸರ್ಲೆ ಬಂದಲ್ಲ, ಏನಾಯ್ತು?
ಏನಿಲ್ರಿ ಗೌಡ ಶಾಣಿ, ನೀವ್ ರೆಡಿ ಆಗ್ರಿ, ಬಾಗೇವಾಡಿಗೆ ಹೋಗಿ ಗಣಪನ್ ತೊಗೊಂಬರ್ನ ಒಂದ್ ನಾಲ್ಕೈದು ಮಂದಿ ಆ ಇದು ರೀ ಏನೋ ಅಂತಾರಲ್ಲ ಅದಕ್ಕ ಕಳಸ ಹಿಡಿಯವ್ರಿಗೆ, ಕಳಸ ಹಿಡಿಯವ್ರಿಗೆ ರೆಡಿ ಮಾಡ್ರಿ. ಮತ್ತ ನೀವು ಬಂದ್ರೆ ಊರಾಗ ಮಂದಿ ಫುಲ್ ಗಿಚ್ಚ ಕೂಡ್ತೈತಿ. ನೀವಂತರೂ ಮೊದಲ ಮೇರೆ ಮೇರೆ ಮಿಂಚಾಕತ್ರಿ, ರೆಡಿ ಆಗ್ಬಿಡ್ರಿ. ಮತ್ತ ಗೌಡಿಕೆ ಅಂದ್ರೆ ಹೆಂಗ್ರಿ, ಬಂದ್ಬಿಡ್ರಿ ನೀವು.
ಆಯ್ತಾಯ್ತು, ಎಲ್ಲ ರೆಡಿ ಮಾಡ್ತೀನಿ ತೋನ.
ನೀವ್ ಏನಿಲ್ರಿ ಒಂದ್ ಐದಾರು ಮಂದಿ ಕಳಸ ಹಿಡಿಯೋರ್ ಕರ್ಕೊಂಡ್ ಬರ್ರಿ, ಡ್ಯಾನ್ಸ್ ಹೊಡಿಯೋರ್ ಕರ್ಕೊಂಡ್ ಬರ್ರಿ, ಒಟ್ಟು ಹುಡ್ರು ಇದ್ರ ಎಲ್ಲಾ.
ಹಾ
ಮತ್ತೆ ನಿಮ್ಮ ಅಪ್ಪರಿಗೆ ನಮ್ಮ ವಿಷಯ ಹೇಳ್ಬ್ಯಾಡ್ರಿ, ನಮ್ಮದು ನಿಮ್ಮದು ಇದ್ದಿದ್ದ.
ಆಯ್ತು, ಹೇಳಂಗಿಲ್ಲ, ರೆಡಿ ಮಾಡ್ಕೊಂಡ್ ಬರ್ತೀನಿ ತೋನ.
ನಾ ನಾ ಬರ್ಲ್ರ?
ಹಾ ಸರಿ ಆಯ್ತು.
ಹಾ
ಹ್ಮ್
ಯಾಕ ಪಕ್ಕದಾಗ ನಿಂತಿಯಲ್ಲ?
ಸರಿ, ಅಪ್ಪ ಗಣಪತಿ ತಗೊಂಬರಾಕ್ ಹೋಗ್ಯಾರ, ತರಾಕತ್ತಾರ ಈಗ, ನಡಿ ನಾವು ಹೋಗೋಣಂತ
ನಾನು ಅದನ್ನ ಹೇಳಕ್ಕೆ ಬಂದಿದ್ದೆ, ನಡಿ ಹೋಗಂಬ.
ನಡಿ.
ಏ ನಡಿವ ತಗೊಂಡ್ ಮಗನಕು.
ಹಾ
ಗಣಪತಿ ಗಣಪತಿ ಮೋರಯ್ಯ,
ಉಂಡಿ ಪಲ್ಲೆ ಸೋರಯ್ಯ.
ಗಣಪತಿ ಗಣಪತಿ ಮೋರಯ್ಯ.
ಚಾಲು ಮಾಡ್ರಿ ಭಜನಾ, ಹೋಗೇ ಬರೋಮ್ರಿ ಇನ್ನ.
ಸಲ್ಮಾನ ಗಣಪತಿ ಗಣಪತಿ ಉಂಡಿ ಪಲ್ಲೆ, ಗಣಪತಿ ಗಣಪತಿ ಉಂಡಿ ಪಲ್ಲೆ.
ಚಾಲು ಮಾಡ್ರಿ. ಹಾ.
ಶ್ರೀ ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಶ್ರೀ ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಶ್ರೀ ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಸಂತೇವ ದೇವ ಸಂತೇವ ದೇವ ಸಂತೇವ ದೇವ ಸಂತೇವ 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 ದೇವ ಸಂಬ ಸದಾಶಿವ ಸಂತೇವ ದೇವ ಸಂಬ ಸದಾಶಿವ ಸಂತೇವ ದೇವ ಸಂತೇವ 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 ದೇವ ಸಂಬ ಸದಾಶಿವ ಸಂತೇವ ದೇವ ಸಂಬ ಸದಾಶಿವ. ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಶ್ರೀ ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಗಜಾನನಂ ಶ್ರೀ ಗಜಾನನಂ ಭೂತಗಣಾದಿ ಸೇವಿತಂ. ಸಂಜೀವಂ ಸಂಜೀವಂ ಸಾಂಬಾರ ಮಾದೇವ ಕರ್ನಾಟಕದ ಅಭಿಮಾನಿ ಬಂಧುಗಳಿಗೆ ತಿಳಿಸೋದೇನಪ್ಪ ಅಂತಂದ್ರ, ಶ್ರೀ ಗಣೇಶನ ಪ್ರತಿಷ್ಠಾಪನೆ ಮಾಡೋ ಸಲುವಾಗಿ ಇದೊಂದು ವಿಡಿಯೋ ಮಾಡ್ಯಾವಿ. ಗಣೇಶ ನಿಮ್ಮ ವಿಘ್ನ ವಿನಾಯಕನ ಎಲ್ಲ ನಿಮ್ಮ ವಿಘ್ನ ಕಳಿತಾನ. ಅದಕ್ಕೆ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಗಣಪತಿ ಜಾತ್ರೆ ನಾವು ಮಾಡ್ತೇವಿ, ತಾವು ಮಾಡಿ. ಅದಕ್ಕ ಈ ವಿಡಿಯೋ GODAMBI KAKA ಯೂಟ್ಯೂಬ್ ಬರ್ತದ. ಎರಡನೇ ಭಾಗದಾಗ ಗಣಪತಿ ಹಬ್ಬ ಹೆಂಗ ಮಾಡ್ತೇವೆ ಅನ್ನೋದು ಅಭಿಮಾನಿ ಬಂಧುಗಳು ನೋಡ್ಬೇಕು. ನಮಸ್ಕಾರ. ಹಾಯ್.
ಹಾಯ್.